Hello guys, welcome to Shru Harsha Vlogs. This vlog is about we are traveling towards Ooty and ನಾವಿಲ್ಲಿ ಲೈಕ್ ಮೈಸೂರು ಲೈಕ್ Bandipur Forest ರೂಟ್ನ ತಗೊಂಡು ಅಲ್ಲಿಂದ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. And we are very much excited to take this route since we have a kid. She is also very excited to see the animals. ಏನೇನು ಪ್ರಾಣಿ ಕಾಣಿಸುತ್ತೆ and how our jour journey will be, will see, and you can watch till the end and enjoy the video.
ಈ ಫಾರೆಸ್ಟ್ ಕರ್ನಾಟಕ ಕಡೆ ಇರೋ ಫಾರೆಸ್ಟ್ನ Bandipur Forest ರಿಸರ್ವ್ ಅಂತ ಹೇಳ್ತಾರೆ.
ಹ್ಮ್
ಆಮೇಲೆ ಇದೇ ಫಾರೆಸ್ಟ್ ಈಗ ಕರ್ನಾಟಕ ಬಾರ್ಡರ್ ಬಿಟ್ಬಿಟ್ಟು ತಮಿಳ್ನಾಡು ಕಡೆ ಹೋದ್ಮೇಲೆ ಅವ್ರು ಅದನ್ನ ಮಧುಮಲೈ ಫಾರೆಸ್ಟ್ ರಿಸರ್ವ್ ಅಂತ ಕರೀತಾರೆ.
Okay okay ಹ್ಮ್ ಹ್ಮ್
ಹ್ಮ್ ಹೌದು.
Okay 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 okay.
ಸುಬ್ಬಿರಿದಿ ಇದು Elephant ಅಲ್ಲಿ, ರಿಯಲ್ ಎಲಿಫೆಂಟ್ ಕಾಣಿಸ್ತಿದ್ಯಾ? ಇಲ್ಲಿ ನೋಡು ಚಿನ್ನಿ, ಕಾಣಿಸ್ತಿದ್ಯಾ?
ಚಿನ್ನಿ, ಬಿಗ್ ಇದೆಯಾ ಸ್ಮಾಲ್ ಇದೆಯಾ ಎಲಿಫೆಂಟ್?
Big.
ಬಾಲ ಹೆಂಗಿದೆ ಅದ್ರದ್ದು? ಕಾಣ್ತಿದ್ಯಾ ಬಾಲ?
ಇಲ್ಲಿ ಕೂತ್ಕೋ ಚಿನ್ನಿ, ಇಲ್ಲಿ ಕೂತ್ಕೋ. ಇಲ್ಲಿ ಈ ಕಡೆ ಬರುತ್ತೆ. ಇಲ್ಲಿ ನೋಡು, ವಿಂಡೋದಲ್ಲಿ ನೋಡು ರಿದಿ.
ಚೈನ ಕಟ್ಕೊಡಕ್
ಹ್ಮ್
ಇಲ್ಲೊಂದು ಮುಂದೆ ಒಂದು ಬಂತು.
ರಿದಿ ಫ್ರಂಟ್, ಇಲ್ಲಿ ಫ್ರಂಟ್ ಅಲ್ಲಿ ರಿದಿ,
ನೋಡ್ತಾಳ ನೋಡ್ತಾಳ.
ಇಲ್ಲಿ
ಇಲ್ಲಿ ವಿಂಡೋ ನೋಡು, ವಿಂಡೋ
ಚಿನ್ನಿ, ಗಂಟೆ ಕಟ್ಕೊಂಡಿದೆ ಅದು ಕತ್ತಿಗೆ.
ಬಾಯ್ ಬಾಯ್.
ಇಲ್ಲಿ ಅವಳಿಗೆ ಅಲ್ಲಿ ನೋಡೆ, ಟ್ರೀ ಹತ್ರ ನೋಡ್ದಾ ನೋಡ್ದಾ?
ರೈಟ್ ನೋಡಲ್ಲಿ ರಿದಿ, ಇಲ್ಲಿ ವೈಲ್ಡ್ ಎಲಿಫೆಂಟ್ ರಿದಿ.
ಎಸ್ಸಾ, ಇದು ಭಯ, ಕಾರ್ನ ಅಳ್ಳಾಡ್ಸ್ಬಿಡುತ್ತದು. ವೈಲ್ಡ್ ಎಲಿಫೆಂಟ್ ನೋಡಿ ಎಲ್ಲ ಖುಷಿಯಾಗೋಯ್ತು. ಮಾ ಈಗ ತಾನೇ ಅಲ್ಲಿ ಫುಲ್ ಎಲಿಫೆಂಟ್ ನೋಡ್ಕೊಂಡ್ ಬಂದಿದ್ವಿ, ಟೈಗರ್ ಫೋಟೋ.
ಏನದು ರಿದಿ?
ಅಮ್ಮ ಟೈಗರ್, ಅಪ್ಪನ್ ಟೈಗರ್.
ಮೊಮ್ಮ ಟೈಗರ್, ಪಾಪ ಟೈಗರ್ ಅಂತ. ಚಿನ್ನಿ, ಒಂದು ಟೈಗರ್, ಇನ್ನೊಂದು Cheetah.
ಚೀತಾ.
ಇದು
That is tiger.
ಇದು
Left is tiger, right is cheetah.
Right right tiger, cheetah tiger, cheetah tiger ಹಿಂಗ.
Tiger ಹೆಂಗ್ ಮಾಡುತ್ತೆ ಚಿನ್ನಿ? ಮೊಮ್ಮಗ್ ತೋರ್ಸು, ಮೊಮ್ಮಗ್ ತೋರ್ಸು ಹೆಂಗ್ ಮಾಡುತ್ತೆ ಟೈಗರ್.
ಮಮ್ಮಗ್ ತೋರ್ಸು.
ನೋ ನೋ, ಹಂಗ್ ಮಾಡ್ಬೇಡ, ಈ ಕಡೆ.
ಈಗ ಹಿಂಗಂದಲ್ಲ.
ಅವಾಗ್ಲೇ ತೋರಿಸ್ತಲ್ಲ, ಹೆಂಗ್ ಮಾಡ್ದೆ? ಹೆಂಗ್ ಹೆಂಗ್ ಮಾಡುತ್ತೆ ಟೈಗರ್? ಹೆಂಗೆ ತೋರ್ಸು, ನೀನ್ ತೋರಿಸ್ತಲ್ಲ ಆಗ್ಲೇ. ಏನ್ ಬರ್ದಿದೆ?
ಹಾ,
ವಿಸಿಟ್ ಅಗೇನ್ ಕರ್ನಾಟಕ ಸ್ಟೇಟ್ ಅಂತ ಬರ್ದಿದೆ.
This is ಕಕ್ಕನನ್ನು ಮುಟ್ಟಿದೆ.
State. Hmm next is Tamil Nadu.
ಸೇ Next Tamil Nadu.
Correct.
ಕೈಯೇ.
ಅಲ್ಲಿ ಇನ್ನೊಂದು ಬೋರ್ಡ್ ಬರುತ್ತೆ, Tamil Nadu limit starts ಅಂತ ಒಂದು, ಅದು ತಗೋಬೇಕಾರೆ ಅಲ್ಲಿ ಚಿಕ್ಕದು ಲೆಫ್ಟ್ ಸೈಡಲ್ಲಿ ಯೆಲ್ಲೋ ಕಲರ್.
Good job. Yeah, Nilgiri district.
ಹಾ, ಇದು ನೀಲಗಿರಿ ಡಿಸ್ಟಿಕ್ ಅಂತಾರೆ ಇದನ್ನು. ಆ ಕಡೆ ಇದೆ
Nilgiri district board.
ನೋಡ್ದಾ, ಚೆನ್ನಾಗಿದ್ಯಾ?
This is our room. We entered. Say hi, Riddhi. Hi, very good. Cutie pie. ಇವಾಗ ರೂಮ್ ಎಂಟ್ರ್ ಆದ್ವಿ. ಲೈಕ್ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿಬಿಟ್ಟು ಇವತ್ತು ಒನ್ ಪ್ಲೇಸ್ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, the famous Ooty botanical garden. So ಹೇಗಿರುತ್ತೆ this, since this is a summer, so ನಾವು ಊಟಿ ಟ್ರಾವೆಲ್ ಮಾಡೋದು ಪ್ರಿಫರ್ ಮಾಡಿದ್ವಿ, since the weather is so good over there.
ನೋಡಿ ಎಷ್ಟು ಕ್ಯೂಟ್ ಇದೆ soap.
ಕಿ ಹಿಕ್ಕಿ
ಹಾಂ, ಚಿಕ್ಕಿ ಇಷ್ಟನಾ? ಎಲ್ಲಿಗೆ ಬಂದಿರೋದು ನಾವು? ಯಾವ ಪ್ಲೇಸ್ ಇದು?
ಸ್ವಾದಿ ಯಾಳಿ
ಹಾಂ, ಹೇಯ್, ಊಟಿ.
ಉಸಿ ಉತ್ತಿ.
ಊಟಿ ಹೇಳು. ಹ್ಞೂ, ಸರಿ ಮಾಡ್ಕೊ ಇಲ್ಲಿ. ಹ್ಞೂ, ಯಾಕೆ ಜಾಕೆಟ್ ತಗೊಂಡಿದ್ಯಾ ಚಿನ್ನಿ?
ನಾನು
ಚಳಿನಾ? ಥಂಡಿ ಥಂಡಿ.
ಹ್ಮ್
ನಾವಿವಾಗ ಬೊಟಾನಿಕಲ್ ಗಾರ್ಡನಿಗೆ ಹೋಗ್ತಾ ಇದ್ದೀವಿ. ಸೊ this garden ತುಂಬಾ ಚೆನ್ನಾಗಿದೆ. ತುಂಬ ವೈಡ್ ಎಕರ್ಸ್ ಆಫ್ ಲ್ಯಾಂಡಲ್ಲಿದೆ. Around fifty five acres of ಲ್ಯಾಂಡಲ್ಲಿ ಈ ಗಾರ್ಡನ್ನ ಮೇಂಟೈನ್ ಮಾಡಿದ್ದಾರೆ. ಇದರಲ್ಲೇ ವೆರೈಟಿ ಆಫ್ ಸ್ಟ್ರಕ್ಚರಲ್ ಮಾಡಿದ್ದಾರೆ, like Italian garden, Russian garden ಆ ಥರ. So it's a very nice place.
ಊದು ಒಂದ್ಸಲ ನೋಡಿ.
ಊದು ಚಿನ್
Usually Ooty visit ಮಾಡೋಕ್ಕೆ this is the best time.
ಅವ್ರ ಗಾರ್ಡ್ಗಳು ಹಿಂಗೆ
Like usually April, May and ಸೆಪ್ಟೆಂಬರಲ್ಲಿ tourist visit ಮಾಡ್ತಾರಂತೆ ಅವರೆಲ್ಲ ಹೇಳ್ತಿದ್ದಿದ್ರು. ನಾವು ಹೋಗಿದ್ದು ಪೀಕ್ ಟೈಮ್ ಆದ್ರೂ ಕೂಡ ಚೆನ್ನಾಗಿತ್ತು, but it's well maintained. Even we went to Kodaikanal, but most of the time ನಾವು ಅಲ್ಲಿ ರೋಡಲ್ಲೇ ಸ್ಪೆಂಡ್ ಮಾಡಿದ್ವಿ. ಬಟ್ ಊಟಿಲಿ ಲೈಕ್ ಎಂಟ್ರಿಗೆ ಒಂದು ರೂಟ್ ಇದೆ, ಎಕ್ಸಿಟ್ ಆಗೋಕ್ಕೆ ಒಂದು ರೂಟ್ ಇದೆ. ಹಾಗಾಗಿ ನಮಗೆಲ್ಲೂ ರಶ್ ಅನ್ನಿಸ್ಲಿಲ್ಲ. ಸೊ ಚೆನ್ನಾಗಿ ವಿಸಿಟ್ ಮಾಡಿದ್ವಿ, ಎಲ್ಲ ಪ್ಲೇಸಸ್ನ ನೋಡಿದ್ವಿ. So we enjoyed it, and especially the weather.
hi ಮಾಡು ಅಮ್ಮಗೆ.
ಸಮ್ಮರಲ್ಲಿ the weather was so cool over there. ತುಂಬಾ ಚೆನ್ನಾಗಿತ್ತು.
ಊದು ಜೋರಾಗಿ.
ಟುಸ್
ಎಲ್ಲಿ
ಫಸ್ಟ್
ಫಾಸ್ಟ್ ಓದು ಅಂತ.
ಏನೋ ಸಿ ಟಿ ಸಿ ಪಾಯಿಂಟ್ ಅಂತಿದೆ.
ನಂದು ವಿಡಿಯೋ ಮಾಡಂಗೆ ಹರ್ಷ.
I Japan.
ನೆಕ್ಸ್ಟ್ ಅಲ್ಲೊಂದು ಗ್ಲಾಸ್ ಹೌಸ್ ಕನ್ಸ್ಟ್ರಕ್ಟ್ ಮಾಡಿದರು, ಚೆನ್ನಾಗಿದೆ. ಅದ್ರ ಒಳಗಡೆ like wide well variety of flowers ಇದೆ. ಬಟ್ ಅದೇನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ನಮ್ಮ ಲಾಲ್ ಬಾಗ್ ಕಬ್ಬನ್ ಪಾರ್ಕ್ ಥರನೇ ಅನ್ನಿಸ್ತು. But it was nice. Overall the garden is very big garden. ನಾನು ಇಷ್ಟು ಬಿಗ್ ಗಾರ್ಡನ್ ನೋಡಿರಲಿಲ್ಲ ಮುಂಚೆ ಎಲ್ಲೂ, ತುಂಬಾ ಚೆನ್ನಾಗಿದೆ.
ಬೇಕಾ?
ನೆಕ್ಸ್ಟ್ ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಸ್ನ್ಯಾಕ್ಸ್ ಎಲ್ಲ ತಿಂದು ನಾವಲ್ಲೇ ಫೋಟೋ ಸೆಷನ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. And we took very nice beautiful photos. ಅಲ್ಲಿ ಗ್ರೀನರಿ ಇದ್ದಿದ್ದರಿಂದ ಫೋಟೋಸ್ ತುಂಬ ಚೆನ್ನಾಗಿ ಬರ್ತಿತ್ತು. But this is our unplanned trip, so ನಾನು ಡ್ರೆಸ್ಸಸ್ ಏನೂ ಶಾಪ್ ಮಾಡಿರಲಿಲ್ಲ. ಸೊ ಇರೋ ಡ್ರೆಸ್ಸಸ್ಸಲ್ಲೇ we took the beautiful pictures. But ನಾನು ತುಂಬ ಸಲ ನನ್ನ ಹಸ್ಬೆಂಡಿಗೆ ಬೈದಿದ್ದೀನಿ, I didn't shop ಅಂತೆಲ್ಲ. ಆ ಟ್ರಿಪ್ ಅಂದರೆ ಆ ಡ್ರೆಸ್ ತೊಗೊಳ್ಳೋದೇ ತುಂಬ ಖುಷಿ ಟ್ರಿಪ್ ಹೋಗೋದಕ್ಕಿಂತ ನನಗಂತೂ. <laughs> ಚೆನ್ನಾಗಿ ಶಾಪ್ ಮಾಡ್ಬೋದು ಡ್ರೆಸ್ಸಸ್ನ ಅಂತ. ಸಿನ್ ಅನ್ಪ್ಲ್ಯಾನ್ ಟ್ರಿಪ್ ಆದರೂ it was so good, we enjoyed it and we came back to hotel again.
Wow Riddhi, ಮಮ್ಮಗೆ wow ಅನ್ನು, ಯಮ್ಮಿ ಅನ್ನು.
Wow, yummy.
Tasty. What is this, Riddhi? All chicken chicken.
ಇದು rice, chapati, chicken, ಕಾತ ಕಾದ and ಅದೇ.
ಎಷ್ಟು ಹಾಕೋರು ನೋಡೋಣ. ಹೋಗಿ, ಇವ್ರೇನ್ ಕಮ್ಮಿ.